ನಮಸ್ತೆ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದು ಕರ್ಮ ಮತ್ತು ಪುನರ್ಜನ್ಮದ ಬಗ್ಗೆ ಮಾತಾಡೋಣ. ನೀವು ಕೇಳಬಹುದು, ಈ ಜನ್ಮದ ರಗಳೆಗಳೇ ಸಾಕು, ಇನ್ನು ನಾವು ಪುನರ್ಜನ್ಮದ ಬಗ್ಗೆ ಮತ್ತು ನಮ್ಮ ಕರ್ಮದ ಬಗ್ಗೆ ತಿಳಿದುಕೊಂಡು ಏನು ಮಾಡೋಣ ಅಂತ. ಆದರೆ ನಾವು ನಮ್ಮ ಹಿಂದಿನ ಜನ್ಮದ ಕರ್ಮಗಳನ್ನು ತಿಳಿದುಕೊಳ್ಳೋದು ತುಂಬಾ ಅವಶ್ಯಕ. ಏಕೆಂದರೆ ಈ ಜನ್ಮದಲ್ಲಿ ನಾವು ಪಡುತ್ತಿರುವ ಎಲ್ಲ ಕಷ್ಟಗಳಿಗೂ ನಾವು ಹಿಂದಿನ ಜನ್ಮದಲ್ಲಿ ಮಾಡಿರುವಂಥ ಕರ್ಮಗಳೇ ಕಾರಣ. ಅದು ನಿಮ್ಗೆ ಗೊತ್ತಾ? ನಾವು ಕರ್ಮದಿಂದ ಬಿಡುಗಡೆಯನ್ನು ಪಡೆಯದೇ ಇದ್ದರೆ ಈ ಜನ್ಮ ಪೂರ್ತಿ ಕಷ್ಟಪಡ್ತಿರ್ತೇವೆ. ನಮ್ಮ ಹಿಂದೂ ಧರ್ಮದಲ್ಲಿ ಪುನರ್ಜನ್ಮ ಮತ್ತು ಕರ್ಮದ ಬಗ್ಗೆ ಉಲ್ಲೇಖ ಇದೆ. ಆದರೂ ಕೂಡ ಇದನ್ನು ನಂಬುವವರು ನಮ್ಮ ಹಿಂದೂ ಧರ್ಮದಲ್ಲಿ ತುಂಬ ವಿರಳ. ವೈಜ್ಞಾನಿಕ ಯುಗದಲ್ಲಿದ್ದೇವೆ, ತಂತ್ರಜ್ಞಾನ ಮುಂದುವರೆದಿದೆ, ಇದು ಎಲ್ಲ ಸುಳ್ಳು ಅಂತ ಹೇಳುವವರು ನಮ್ಮಲ್ಲಿ ತುಂಬ ಜನ ಇದ್ದಾರೆ. ಆದರೆ ಅಮೇರಿಕದ ಅನೇಕ ಮನೋವೈದ್ಯರು ನಮ್ಮ ಪುರಾತನ ಗ್ರಂಥಗಳನ್ನು ಓದಿದ್ದಾರೆ. ಸಾಕಷ್ಟು ಅಮೇರಿಕ ಜನರು ನಮ್ಮ ಭಾರತೀಯ ಪುರಾತನವನ್ನು ಒಪ್ಪಿಕೊಂಡು ಅದರ ಲಾಭವನ್ನು ಪಡೆದುಕೊಂಡಿದ್ದಾರೆ. ಅಮೇರಿಕ ಅಷ್ಟೇ ಅಲ್ಲ, ತುಂಬ ಪಾಶ್ಚಿಮಾತ್ಯ ರಾಷ್ಟ್ರಗಳು ನಮ್ಮ ಹಿಂದೂ ಧರ್ಮವನ್ನು, ನಮ್ಮ ಆಚರಣೆಯನ್ನು ಒಪ್ಪಿಕೊಂಡು ಅವರು ನಮ್ಮ ಧರ್ಮದ ಎಲ್ಲ ಲಾಭವನ್ನು ಪಡೆಯುತ್ತಿದ್ದಾರೆ. ಆದರೆ ನಾವು ಇದನ್ನೆಲ್ಲ ಅಳವಡಿಸಿಕೊಳ್ಳದೆ ಯಾವುದೇ ಇರುವುದೇ ನಮ್ಮ ವಿಪರ್ಯಾಸ ಅಂತಲೇ ಹೇಳಬಹುದಾಗಿದೆ ಫ್ರೆಂಡ್ಸ್. ಓಕೆ, ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ. ಭಗವದ್ಗೀತೆಯಲ್ಲೂ ಕೂಡ ನಮ್ಮ ಪುನರ್ಜನ್ಮ ಮತ್ತು ಕರ್ಮದ ಬಗ್ಗೆ ಉಲ್ಲೇಖ ಇದೆ. ಮಹಾಭಾರತ ಯುದ್ಧದಲ್ಲಿ ಅರ್ಜುನ ತುಂಬ ದುಃಖದಲ್ಲಿರ್ತಾರೆ. ನನ್ನ ಎಲ್ಲ ಬಂಧು ಬಾಂಧವರು ಇವರೆಲ್ಲ, ನಾನು ಇವರನ್ನೆಲ್ಲ ಹೇಗೆ ಕೊಲ್ಲಲಿ ಅಂತ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಆತ್ಮಕ್ಕೆ ಸಾವೇ ಇಲ್ಲ ಅಂದ ಮೇಲೆ ನಾವು ಯಾರನ್ನೂ ಕೊಲ್ಲಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಮನುಷ್ಯ ಹಳೆಯ ಬಟ್ಟೆಗಳನ್ನು ಕಳಚಿ ಹೊಸ ಬಟ್ಟೆಗಳನ್ನು ಧರಿಸಿದಂತೆ ಆತ್ಮ ಕೂಡ ಹಳೆಯ ಶರೀರವನ್ನು ತ್ಯಜಿಸಿ ಹೊಸ ಶರೀರವನ್ನು ಧರಿಸುತ್ತದೆ ಅಂತ ಭಗವಂತ ಹೇಳುತ್ತಾರೆ. ಅಂದರೆ ಜ್ಞಾನದಿಂದ ನಮ್ಮೆಲ್ಲ ಕರ್ಮವನ್ನು ಸುಟ್ಟು ಹಾಕಬಹುದು ಎಂದು ಶ್ರೀಕೃಷ್ಣ ಪರಮಾತ್ಮ ಸಾರಿ ಹೇಳುತ್ತಾರೆ. ಹಾಗೆ ಬುದ್ಧ ಕೂಡ ಹೇಳಿದ್ದಾರೆ, ಧ್ಯಾನದಿಂದ ನಮ್ಮ ಎಲ್ಲ ಕರ್ಮಗಳಿಂದ ಮುಕ್ತಿ ಹೊಂದಬಹುದು ಅಂತ. ಹಾಗಿದ್ದರೆ ನಮ್ಮ ಕರ್ಮ ಅಂದರೆ ಏನು, ನಾವು ಅದನ್ನು ಹೇಗೆ ಕಳೆದುಕೊಳ್ಳಬಹುದು ಅಂತ ಏನಾದರೂ ನೀವು ಯೋಚನೆ ಮಾಡುತ್ತಿರಬಹುದು. ಬನ್ನಿ ಫ್ರೆಂಡ್ಸ್, ಅದು ಹೇಗೆ ಅಂತ ಹೇಳುತ್ತೇನೆ. ನಾವು ಎಲ್ಲ ಜನ್ಮಗಳ ಒಟ್ಟು ಕರ್ಮವನ್ನು ಸಂಚಿತ ಕರ್ಮ ಅಂತ ಹೇಳುತ್ತೇವೆ. ಅಂದರೆ ನಾವು ಭೂಮಿ ಮೇಲೆ ಎಷ್ಟು ಸಲ ಜನ್ಮ ತಾಳುತ್ತೇವೆಯೋ ಅಷ್ಟು ಕರ್ಮವನ್ನು ಸಂಚಿತ ಕರ್ಮ ಅಂತ ಹೇಳ್ತಾರೆ. ಇನ್ನು ಆ ಭಗವಂತ ಮಗುವನ್ನು ಸೃಷ್ಟಿ ಮಾಡಿ ಆ ಮಗು ಜನ್ಮ ತಾಳಿ ಭೂಮಿಗೆ ಬಂದಾಗ ಆ ಮಗು ಅವನ ಹಿಂದಿನ ಅಷ್ಟು ಕರ್ಮವನ್ನು ಹೊತ್ತಿಕೊಂಡು ಹುಟ್ಟಿರುತ್ತದೆ. ಇದನ್ನು ಪ್ರಾರಬ್ಧ ಕರ್ಮ ಅಂತ ಹೇಳ್ತಾರೆ. ಇನ್ನು ಆ ಮಗು ಭೂಮಿ ಮೇಲೆ ಹುಟ್ಟಿದ ಮೇಲೆ ಮತ್ತೆ ಈ ಜನ್ಮದಲ್ಲಿ ಏನಾದರೂ ಕರ್ಮ ಮಾಡುತ್ತಾ ಹೋದರೆ ಅದನ್ನು ಆಗಾಮಿ ಕರ್ಮ ಅಂತ ಹೇಳ್ತಾರೆ. ಅಂದರೆ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಇನ್ನೂ ಒಂದು ಸಲ ಸಿಂಪಲಾಗಿ ಹೇಳ್ತೀನಿ ಕೇಳಿ. ಭಗವಂತ ನಮ್ಮನ್ನು ಈ ಜನ್ಮದಲ್ಲಿ ಆದರೂ ನೀನು ಎಲ್ಲ ಪಾಪಕರ್ಮಗಳಿಂದ ಮುಕ್ತಿ ಪಡೆದುಕೊಂಡು ಪುಣ್ಯ ಸಂಪಾದನೆ ಮಾಡಿಕೊಂಡು ಬಾ ಅಂತ ಕಳಿಸಿರ್ತಾನೆ. ಆದರೆ ನಾವು ಮನುಷ್ಯರು ತಪ್ಪು ಮೇಲೆ ತಪ್ಪು ಮಾಡಿ ಇನ್ನಷ್ಟು ಪಾಪಕರ್ಮಗಳನ್ನು ಮಾಡಿ ಎಲ್ಲ ಜನ್ಮದ ಪಾಪ ಕರ್ಮಗಳ ಜೊತೆಗೆ ಹೊಸ ಕರ್ಮಗಳನ್ನು ಸೇರಿಸಿಕೊಳ್ತೇವೆ. ಇದರಿಂದ ನಮಗೆ ಗೊತ್ತಿಲ್ಲದಂತೆ ಕಷ್ಟ, ನೋವು, ದುಃಖ, ಕಾಯಿಲೆ, ನೂರಾರು ಸಮಸ್ಯೆಗಳು ಬರ್ತಿರ್ತವೆ. ಇದಕ್ಕೆಲ್ಲ ಕಾರಣ ನಮ್ಮ ಕರ್ಮನೇ ಆಗಿರುತ್ತದೆ. ನಿಮಗೆ ಇನ್ನೂ ಒಂದು ವಿಚಾರ ಗೊತ್ತಾ ಫ್ರೆಂಡ್ಸ್? ಕರ್ಮಕ್ಕೆ ಮೂಲ ನಮ್ಮ ಮಾತು ಮತ್ತು ನಾವು ಮಾಡುವ ಕೆಲಸ ಆಗಿರ್ತದೆ. ಅದು ಹೇಗೆ ಅಂತ ನೀವು ಕೇಳಬಹುದು. ಈಗ ಎಕ್ಸಾಂಪಲ್ ಹೇಳಬೇಕಾದ್ರೆ, ನಮ್ಗೆ ಯಾರೋ ತೊಂದರೆ ಕೊಟ್ಟಿರ್ತಾರೆ.
ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಅವ್ರ ಮೇಲೆ ಸೇಡು ತೀರಿಸಿಕೊಳ್ಳುವುದಕ್ಕೆ ಹೋಗೋದು, ಇದು ನಮ್ಮ ಹಿಂಜಿನ ಹಿಂದಿನ ಜನ್ಮದ ಕರ್ಮಕ್ಕೆ ಆ್ಯಡ್ ಆಗುತ್ತಾ ಹೋಗುತ್ತದೆ. ಈಗ ಹೋದ ಜನ್ಮದಲ್ಲಿ ಯಾರೋ ಒಬ್ಬ ಮತ್ತೊಬ್ಬನ ಅನ್ನು ಕೊಲೆ ಮಾಡಿರ್ತಾನೆ ಅಂತ ಅಂದ್ಕೊಳ್ಳಿ. ಆ ಕೊಲೆಯಾದ ವ್ಯಕ್ತಿ ಸಾಯುವಾಗ ಸಾಯುವ ಸಮಯದಲ್ಲಿ ಪ್ರತೀಕಾರ ಇಟ್ಕೊಂಡು ಜೀವ ಬಿಟ್ಟಿದ್ದರೆ ಅವನಿಗೆ ಮತ್ತೆ ಜನ್ಮ ತಾಳುವ ಎಲ್ಲ ಅವಕಾಶ ಇರುತ್ತದೆ. ಮತ್ತೆ ಅವನು ಭೂಮಿ ಮೇಲೆ ಹುಟ್ಟಿ ಕೊಂದಿದ ವ್ಯಕ್ತಿಯ ಮೇಲೆ ಸೇಡು ತೀರಿಸಿಕೊಳ್ಳುತ್ತಾನೆ. ಇದಕ್ಕೆ ಚೈನ್ ರಿಯಾಕ್ಷನ್ ಅಂತ ಹೇಳ್ತಾರೆ. ಅಂದರೆ ಜನ್ಮದಿಂದ ಜನ್ಮಕ್ಕೆ ಸೇಡು, ದ್ವೇಷ, ಅಸೂಯೆ ಮುಂದುವರಿಯುತ್ತದೆ. ಈ ಚೈನ್ ರಿಯಾಕ್ಷನ್ ತಪ್ಪಿಸಿಕೊಳ್ಳಬೇಕು ಅಂದರೆ ತೊಂದರೆ ಕೊಟ್ಟ ವ್ಯಕ್ತಿಯನ್ನು ಕ್ಷಮೆ ಕ್ಷಮಿಸಿ ಬಿಡಬೇಕು. ಆಗ ಅವನು ಮತ್ತೆ ಮತ್ತೆ ಭೂಮಿಯ ಮೇಲೆ ಜನ್ಮ ತಾಳುವುದಿಲ್ಲ, ಪರಮಾತ್ಮದಲ್ಲಿ ಪರಮಾತ್ಮನಲ್ಲಿ ಐಕ್ಯ ಆಗುತ್ತಾನೆ. ಪ್ರತೀಕಾರ ಅನ್ನೋದೇ ಕರ್ಮಕ್ಕೆ ಮೂಲ, ಕ್ಷಮೆ ಅನ್ನೋದೇ ಕರ್ಮಕ್ಕೆ ಪರಿಹಾರ. ಈಗ ಕರ್ಮಗಳಿಂದ ನಾವು ಹೇಗೆ ಮುಕ್ತಿ ಪಡೆಯಬೇಕು ಅಂದರೆ ದೇವರ ನಾಮಸ್ಮರಣೆ, ಧ್ಯಾನ, ಮಂತ್ರಪಠಣ, ಯೋಗ, ಪ್ರಾಣಾಯಾಮ, ಒಳ್ಳೆಯ ಕೆಲಸಗಳಿಂದ, ಪೂಜನೆ, ಪ್ರಾರ್ಥನೆ, ರೇಖಿ ಮತ್ತು ಏಂಜಲ್ಸ್ಗಳಿಂದ ನಾವು ಕರ್ಮಗಳನ್ನು ಈ ಈಸಿಯಾಗಿ ಕಳೆದುಕೊಳ್ಳಬಹುದು. ಆ ಭಗವಂತ ನಮ್ಮ ಭವಿಷ್ಯ, ನಮ್ಮ ಜಾತಕ, ನಮ್ಮ ಹಸ್ತರೇಖೆ, ನಮ್ಮ ಮುಖಲಕ್ಷಣ, ನಮ್ಮ ದೇಹ ರಚನೆ ಹೀಗೆ ಇರಬೇಕು ಎಂದು ಮೊದಲೇ ನಮ್ಮ ಕರ್ಮಕ್ಕೆ ಅನುಸಾರವಾಗಿ ನಮ್ಮನ್ನು ರಚಿಸಲ್ಪಟ್ಟಿರ್ತಾನೆ. ಭಗವಂತ ಪುಣ್ಯ ಸಂಪಾದನೆ ಮಾಡಿಕೊಂಡು ಬಾ ಅಂತ ನಮ್ಮನ್ನು ಕಳಿಸಿರ್ತಾನೆ. ನಾವು ಇಲ್ಲೇ ಶಾಶ್ವತವಾಗಿ ಇರೋ ಥರ ಕಾರು, ಮನೆ, ಬಂಗಲೆ, ಆಸ್ತಿ ಅಂತೆಲ್ಲ ತಲೆ ಕೆಡಿಸ್ಕೊಂಡು ಮಾಡಬಾರದನ್ನೆಲ್ಲ ಮಾಡಿರುತ್ತೇವೆ. ಅದರ ಬದಲು ನಮ್ಮ ಕೈಲಾದಷ್ಟು ಪ್ರಾಣಿಗಳು, ಪಕ್ಷಿಗಳು, ಗಿಡ ಮರಗಳಿಗೆ, ನಿರಾಶ್ರಿತರಿಗೆ ಸಹಾಯ ಮಾಡುವುದರ ಮೂಲಕ ನಾವು ಪುಣ್ಯ ಸಂಪಾದನೆ ಮಾಡಬಹುದಾಗಿದೆ. ಇನ್ನೂ ಒಂದು ಮುಖ್ಯವಾದ ವಿಷಯ, ತಾಯಿ ಗರ್ಭದಲ್ಲಿದ್ದಾಗಲೇ ಮಗುಗೆ ಕರ್ಮ ಬರುತ್ತದೆ ಅಂದರೆ ನೀವು ನಂಬ್ತೀರಾ ಫ್ರೆಂಡ್ಸ್? ಹೌದು, ತಾಯಿ ಪ್ರೆಗ್ನೆಂಟ್ ಇದ್ದಾಗ ಅವಳು ಏನು ಯೋಚನೆ ಮಾಡುತ್ತಾಳೆ, ಯಾವ ಥರ ಇರ್ತಾಳೆ, ಇದು ತುಂಬಾ ಮುಖ್ಯ ಆಗಿರುತ್ತೆ. ಅದಕ್ಕೆ ಗರ್ಭಿಣಿಯರು ಒಳ್ಳೆಯ ವಿಚಾರ ಮಾತಾಡಬೇಕು, ಒಳ್ಳೆಯ ಪುಸ್ತಕಗಳನ್ನು ಓದಬೇಕು, ದೇವರ ನಾಮಸ್ಮರಣೆ ಮಾಡುತ್ತಾ ಕಾಲ ಕಳೆಯಬೇಕು. ಇನ್ನೂ ಒಂದು ವಿಚಾರ ಅಂದರೆ, ಒಳ್ಳೆಯವರಿಗೆ ನಾವು ಏನಾದರೂ ತೊಂದರೆ ಕೊಟ್ಟರೆ ಅಥವಾ ಅವರಿಗೆ ಒಳ್ಳೆಯದನ್ನೇ ಮಾಡಿದರು ಕೆಟ್ಟದನ್ನೇ ಮಾಡಿದರು ಅದನ್ನು ನಾವು ಇದೇ ಜನ್ಮದಲ್ಲಿ ಅನುಭವಿಸಬೇಕಾಗುತ್ತದೆ. ಈಗ ನಿಮಗೆ ಇಷ್ಟೆಲ್ಲ ಹೇಳಿದ ಮೇಲೆ ಕರ್ಮ ಅಂದ್ರೇನು, ಪುನರ್ಜನ್ಮ ಅಂದ್ರೇನು ಅಂತೆಲ್ಲ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ ಫ್ರೆಂಡ್ಸ್. ಎಲ್ಲರೂ ಎಲ್ಲರಿಗೆ ಒಳ್ಳೆಯದನ್ನೇ ಬಯಸೋಣ ಅಂತ ಹೇಳ್ತೀನಿ. ಇವತ್ತಿನ ಟಾಪಿಕ್ಕನ್ನು ನಾನು ಎಂಡ್ ಮಾಡ್ತೇನೆ. ನನ್ನ ಈ ಟಾಪಿಕ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.